ಸೇಡಿನ ರಾಜಕೀಯ ಮಾಡ್ತಿದ್ದೀರಾ? 9 ಗ್ರಾಮ ಪಂಚಾಯತ್ಗಳಲ್ಲಿ ಬಡವರು ಇಲ್ವಾ? ಲಾಭ ಇಲ್ಲದೆ ಸಚಿವರು ಏನೂ ಮಾಡಲ್ಲ, ದಾಖಲೆ ಇದೆ. ಜೆ.ಕೆ. ಕೃಷ್ಣಾರೆಡ್ಡಿ. ಚಿಂತಾಮಣಿ ತಾಲೂಕಿನ ಕೈಲಾಸಗಿರಿ ಬೆಟ್ಟದ ಕಾವಲುಗಾನಹಳ್ಳಿ ಜಮೀನುಗಳನ್ನು ಮುಜರಾಯಿ ಇಲಾಖೆಗೆ ಸೇರ್ಪಡೆ ಮಾಡಿಕೊಳ್ಳಬೇಕೆಂದು ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ 672 ಎಕರೆ ಜಮೀನಿನಲ್ಲಿ ಕೈಗಾರಿಕೆಗಳನ್ನು ಸ್ಥಾಪನೆ ಮಾಡಬೇಕೆಂದು ಸಚಿವ ಸಂಪುಟಕ್ಕೆ ಶಿಫಾರಸು ಮಾಡಿರುವ ಜಮೀನಿನಲ್ಲಿ ಕೈಲಾಸಗಿರಿ ದೇವಸ್ಥಾನದ ಜಮೀನನ್ನು ಸೇರಿಸುವ ಮೂಲಕ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸರ್ಕಾರಕ್ಕೆ ವಂಚನೆ ಮಾಡಿದ್ದು, ಡಬಲ್ ಡಿಗ್ರಿ ಪೂರೈಸಿ ವೈದ್ಯರಾಗಿರುವವರು ಎಸ್ಎಸ್ಎಲ್ಸಿ ವ್ಯಾಸಂಗ ಮಾಡಿದವರಿಂದ ಹೇಳಿಸಿಕೊಳ್ಬಾರ್ದು, ಲಾಭ ಇಲ್ಲದೆ ಸಚಿವರು ಏನೂ ಮಾಡಲ್ಲ, ನನ್ನ ಬಳಿ ದಾಖಲೆ ಇದೆ, ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ತಿರುಗೇಟು ನೀಡಿದರು. ಜೆಕೆ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕೈಲಾಸಗಿರಿ ಇರುವ ಕಾವಲುಗಾನಹಳ್ಳಿ ಜಮೀನುಗಳನ್ನು ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳಬೇಕೆಂದು ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶ ಮಾಡಿದರೂ ಮುಜರಾಯಿ ಇಲಾಖೆಗೆ ತೆಗೆದುಕೊಳ್ಳುವ ಕೆಲಸ ಅಧಿಕಾರಿಗಳಿಂದ ಇದುವರೆಗೂ ಆಗಿಲ್ಲ. ಜಿಲ್ಲೆಯ ಆಡಳಿತ ಹೊಣೆಗಾರಿಕೆ ಹೊತ್ತಿರುವ ಜಿಲ್ಲಾಧಿಕಾರಿಗಳು ಸಚಿವರ ಅಣತಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆಂದು ಹಾಗೂ ಉಚ್ಚ ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿರುವುದನ್ನು ನೋಡಿದರೆ ಕಾನೂನಿನ ಬಗ್ಗೆ ಅವರಿಗಿರುವ ಜ್ಞಾನದ ಅರಿವಾಗ್ತದೆ ಎಂದು ಕುಟುಕಿದರು. ಚಿಂತಾಮಣಿ ತಾಲೂಕಿಗೆ 1000 ಮನೆಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಂಜೂರು ಮಾಡಿಸಿರುವುದಕ್ಕೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದ ಜೆಕೆ ಕೃಷ್ಣಾರೆಡ್ಡಿ, ತಾಲೂಕಿನಲ್ಲಿ 29 ಗ್ರಾಮ ಪಂಚಾಯಿತಿಗಳಿದ್ದು ಇವುಗಳ ಪೈಕಿ 9 ಗ್ರಾಮ ಪಂಚಾಯಿತಿಗಳನ್ನು ಕೈಬಿಟ್ಟಿರುವುದು ಸಚಿವರಿಗೆ ಶೋಭೆ ತರುವಂಥದ್ದಲ್ಲವೆಂದು ಕುಟುಕಿದರು. ಕೈಬಿಟ್ಟಿರುವ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಜನರು ನಿಮಗೆ ಯಾರೂ ಮತ ಹಾಕಿಲ್ವೇ ಅಥವಾ ನಿಮ್ಮ ಪಕ್ಷದ ಕಾರ್ಯಕರ್ತರು ಯಾರೂ ಇಲ್ವೇ ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು, ಬಡತನದಲ್ಲಿರೋ ಫಲಾನುಭವಿಗಳು ಯಾರೂ ಇಲ್ವೆಂಬ ತೀರ್ಮಾನವನ್ನು ಕೈಗೊಂಡು ಅವುಗಳನ್ನು ಕೈಬಿಟ್ಟಿದ್ದೀರಾ ಎಂದು ಪ್ರಶ್ನೆ ಮಾಡಿದ ಜೆಕೆ ಕೃಷ್ಣಾರೆಡ್ಡಿ, ಅಭಿವೃದ್ಧಿ ವಿಚಾರದಲ್ಲಿ ಸಚಿವ ಸುಧಾಕರ್ ಸೇಡಿನ ಹಾಗೂ ದ್ವೇಷದ ರಾಜಕೀಯ ಮಾಡ್ತಿದ್ದಾರೆಂದು ಜರೆದು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅಭಿವೃದ್ಧಿ ಹೆಸರಿನಲ್ಲಿ ತಮ್ಮ ಸ್ವಾರ್ಥದ ಕೆಲಸಗಳನ್ನು ಮಾಡಿಕೊಳ್ತಿದ್ದಾರೆಂದು ದೂರಿದರು. ನಾನು ಶಾಸಕನಾಗಿದ್ದಾಗ ವಸತಿ ಸಚಿವ ಸೋಮಣ್ಣರಿಂದ 1170 ಮನೆಗಳನ್ನು ಮಂಜೂರು ಮಾಡಿಸಿಕೊಂಡು ಬಂದಿದ್ದೆ. ಆದರೂ ನಾನಿಂದ ತಾರತಮ್ಯ ಮಾಡುವ ಕೆಲಸ ಮಾಡದೆ ತಾಲೂಕಿನ 29 ಗ್ರಾಮ ಪಂಚಾಯಿತಿಗಳಿಗೂ ಸಮನಾಗಿ ಮನೆಗಳನ್ನು ಹಂಚಿಕೆ ಮಾಡಿದ್ದೇನೆಂದರು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ತಮಗೆ ಮತ ಹಾಕಿಲ್ಲವೆಂದು ಸೇಡಿನ ರಾಜಕಾರಣ ಮಾಡುವ ಮೂಲಕ ಅರ್ಹ ಫಲಾನುಭವಿಗಳಿಗೆ ವಂಚನೆ ಮಾಡ್ತಿದ್ದಾರೆಂದರು. ಅಂಬೇಡ್ಕರ್ ಬರೆದಿರುವ ಸಂವಿಧಾನವನ್ನು ಕೈಯಲ್ಲಿ ಹಿಡಿದುಕೊಂಡು ಮಾತನಾಡುವ ರಾಹುಲ್ ಗಾಂಧಿ ಇದನ್ನೇನಾ ನಿಮಗೆ ಹೇಳಿಕೊಟ್ಟಿರುವ ಸಂಸ್ಕಾರವೇ ಎಂದು ಸಚಿವರಿಗೆ ಸವಾಲೆಸೆದರು. ಅಧಿಕಾರ ಇದೆ ಎಂದು ದರ್ಪ ದಬ್ಬಾಳಿಕೆ ಮಾಡಿದರೆ ಜಾಸ್ತಿ ದಿನ ನಡೆಯೋದಿಲ್ಲ. ಸಚಿವರಾಗಿ ಎಷ್ಟು ದಿನ ಇರ್ತೀರೋ ಗೊತ್ತಿಲ್ಲ, ಆದರೆ ಶಾಸಕರಾಗಿ ಇನ್ನೂ 3 ವರ್ಷಕ್ಕೂ ಹೆಚ್ಚು ಇರ್ತೀರಿ. ಗೌರವಯುತವಾಗಿ ನಡೆದುಕೊಳ್ಳುವಂಥ ಕೆಲಸಗಳನ್ನು ಮಾಡಬೇಕೆಂದು ಕಿವಿ ಮಾತು ಹೇಳಿದರು. ಜಿಲ್ಲೆಯ ತಾಲೂಕುಗಳಲ್ಲಿ ಈ ಖಾತೆ ಮಾಡ್ತಿದ್ದಾರೆ, ಚಿಂತಾಮಣಿಯಲ್ಲಿ ಮಾತ್ರ ಈ ಖಾತೆಗಳನ್ನು ಮಾಡ್ತಿಲ್ಲ.
10 ವರ್ಷ ಸುಧಾಕರನ್ನು ಸೋಲಿಸಿದ್ದಾರೆಂದು ಚಿಂತಾಮಣಿ ನಗರಸಭೆಯಲ್ಲಿ ಈ ಸ್ವತ್ತುಗಳು ಮಾಡದೆ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ. ಜನರು ತಮಗಾಗಿರುವ ಅನ್ಯಾಯವನ್ನು ಹೇಳಿಕೊಳ್ಳಲು ಶಕ್ತಿ ಕಳೆದುಕೊಂಡಿದ್ದು, ಸಮಸ್ಯೆಗಳನ್ನು ಸಚಿವರ ಬಳಿ ಹೇಳಿಕೊಳ್ಳಲು ಸ್ವಾತಂತ್ರ್ಯ ಕಳೆದುಕೊಂಡಿದ್ದಾರೆ. ಇಲ್ಲಿ ರಿಯಲ್ ಎಸ್ಟೇಟ್ ಮಾಡ್ತಿದ್ದವರು ಚಿಂತಾಮಣಿ ಬಿಟ್ಟು ಹೋಗಿ ರಿಯಲ್ ಎಸ್ಟೇಟ್ ಮಾಡುವಂಥ ದುಸ್ಥಿತಿ ಒದಗಿ ಬಂದಿದೆ ಎಂದರು. ಚಿಂತಾಮಣಿ ಮುಳಬಾಗಿಲು ಹೆದ್ದಾರಿಯನ್ನು ಚತುಷ್ಪಥ ರಸ್ತೆಯನ್ನಾಗಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಹತ್ತಿರ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮಂಜೂರು ಮಾಡಿಸಿಕೊಂಡು ಬಂದಿರುವುದು ಸಂತಸದ ವಿಚಾರವಾದರೂ ಅದು ನಿಮ್ಮೊಬ್ಬರ ಕೆಲಸವಲ್ಲ. ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಈ ವಿಚಾರವಾಗಿ ಅನೇಕ ಸಲ ಪತ್ರ ವ್ಯವಹಾರ ಮಾಡಿದ್ದು, ಈ ಯೋಜನೆ ಮಂಜೂರಾಗುವುದರ ಹಿಂದೆ ಅವರ ಪರಿಶ್ರಮ ಹಾಗೂ ಪಾತ್ರ ಬಹಳಷ್ಟಿದೆ ಎಂದರು. ಸಚಿವರಾಗಿ ರಾಜ್ಯದ ಇತರೆ ಶಾಸಕರಿಗೆ ಮಾದರಿಯಾಗಬೇಕು. ಇವರ ಮಂಜೂರು ಮಾಡಿಸಿಕೊಂಡು ಬಂದಿರುವ ಮನೆಗಳನ್ನು ಕೈಬಿಟ್ಟಿರುವ 9 ಗ್ರಾಮ ಪಂಚಾಯಿತಿಗಳಿಗೂ ಸಮನಾಗಿ ಹಂಚಿಕೆ ಮಾಡಬೇಕು. ಜನರಿಗೆ ಅನ್ಯಾಯವಾಗದಂತೆ ನಗರಸಭೆಯಲ್ಲಿ ಈ ಖಾತೆಗಳನ್ನು ಕೂಡಲೇ ಮಾಡಬೇಕು. ಮಾಡದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಲಾಗುವುದೆಂದು ಎಚ್ಚರಿಸಿದರು. ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮನೆಗಳ ಹಂಚಿಕೆ ವಿಚಾರದಲ್ಲಿ ತಾರತಮ್ಯ ಮಾಡ್ತಿರುವುದು ಖಂಡನೀಯವಾಗಿದ್ದು, ಎಲ್ಲಾ ತಾಲೂಕುಗಳಲ್ಲಿ ಈ ಸ್ವತ್ತು ಖಾತೆಗಳನ್ನು ಮಾಡಿಕೊಡ್ತಿದ್ದಾರೆ. ಆದರೆ ಚಿಂತಾಮಣಿ ತಾಲೂಕಿನಲ್ಲಿ ಮಾತ್ರ ಈ ಸ್ವತ್ತುಗಳು ಆಗ್ತಿಲ್ಲ. ಕ್ಷೇತ್ರದಲ್ಲಿನ ಎಲ್ಲ ವರ್ಗದ ಬಡ ಜನರು ನಿಮಗೆ ಮತ ನೀಡಿದ್ದಾರೆ. ಇನ್ನಾದರೂ ತಾರತಮ್ಯ ಮಾಡುವುದನ್ನು ಬಿಟ್ಟು ಕ್ಷೇತ್ರದಲ್ಲಿನ ಎಲ್ಲ ಜನರನ್ನು ಸಮಾನತೆಯಿಂದ ಕಾಣಿರಿ ಎಂದರು. ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ದಿನ್ನಮಿಂದಹಳ್ಳಿ ಬೈರಾರೆಡ್ಡಿ, ನಗರಸಭಾ ಸದಸ್ಯರಾದ ಸೊಣ್ಣಶೆಟ್ಟಿಹಳ್ಳಿ ಕೃಷ್ಣಮೂರ್ತಿ, ದೇವಳಂ ಶಂಕರ್, ಮಂಜುನಾಥ, ಕೌನ್ಸಿಲರ್ ವೆಂಕಟೇಶ್, ಪ್ರಕಾಶ್, ಸೊಣ್ಣಶೆಟ್ಟಿಹಳ್ಳಿ ವೆಂಕಟರಮಣಪ್ಪ, ಮುಖಂಡರಾದ ಕುರುಬೂರು ನಟರಾಜ್, ಬೊಮ್ಮೇಕಲ್ಲು ನಾರಾಯಣಸ್ವಾಮಿ, ಮಹೇಶ್ ಬೈ, ಮಾಡಿಕೆರೆ ಅರುಣ್ ದೇವರಾಜ್ ಇದ್ರು.
ಇಸ್ಕೊಳ್ತಾ ಇದ್ದೀರಾ? ಯಾಕೆ ನೀವು ಈ ಸ್ವತ್ತು ಮಾಡ್ತಾ ಇಲ್ಲ? ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಸೇಡಿನ ರಾಜಕಾರಣ ನಡೀತಾ ಇದೆ. ಈ ಸೇಡಿನ ರಾಜಕಾರಣಕ್ಕೆ ನಾವು ಕೂಡ ಅದಕ್ಕೆ ಪ್ರತಿತಂತ್ರ ರೂಪಿಸ್ತೇವೆ. ಇವರ ವಿರುದ್ಧ, ಶಾಸಕರ ವಿರುದ್ಧ, ಮಂತ್ರಿಗಳ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ಇನ್ನು ಪ್ರತಿಭಟನೆಗಳು ಮಾಡಬೇಕು. ನಮ್ಗೆ ವಿಧಿ ಇಲ್ಲ, ಮಾಡಲೇಬೇಕಾಗ್ತದೆ. ನಾವು ಇಷ್ಟು ದಿವಸ ಹೇಳ್ತಾ ಇದ್ವಿ, ಇನ್ನು ಮುಂದೆ ನಾವು ಈ ರೀತಿ ಇದನ್ನ ನೋಡ್ಕೊಂಡಿರೋಕ್ಕಾಗೋದಿಲ್ಲ. ಎಷ್ಟೋ ಜನ ಅವ್ರ ಹತ್ರ ಇರ್ತಕ್ಕಂಥವ್ರು ನಮಗೆ ಪಾಪ ಹೇಳ್ತಾರೆ, ಸರ್ ನಾವು ಮಾತಾಡೋಕ್ಕಾಗಲ್ಲ ಸರ್, ನೀವು ಮಾತಾಡಿ ಸರ್, ಮಾತಾಡಿ ಸರ್, ಮಾಡಿ ಸರ್ ಅಂತ. ಏನೋ ಮಾಡ್ತಾರೆ, ಇವತ್ತು ಮಾಡ್ತಾರೆ, ನಾಳೆ ಮಾಡ್ತಾರೆ, ಏನೋ ಏನ್ ಸಮಸ್ಯೆ? ಇವಾಗ ಎಲ್ಲಾ ಕಡೆನೂ ಮಾಡ್ತಾ ಇದ್ದಾರೆ. ಇಲ್ಲಿ ಯಾಕೆ ಸಮಸ್ಯೆ ಚಿಂತಾಮಣಿಯಲ್ಲಿ? ನೀವು ಯಾಕೆ ಹ್ಯಾಂಡ್ ಓವರ್ ಮಾಡ್ಕೊಬೇಕಾಗಿತ್ತು? ಒಂದ್ಸಾರಿ ನೀವು ಹ್ಯಾಂಡ್ ಓವರ್ ಮಾಡ್ಕೊಂಡ್ಮೇಲೆ ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ, ನಿಮ್ಮ ಕಾಲದಲ್ಲೇ ನೀವು ಮಾಡಿದ್ದೀರಾ, ಈ ಸ್ವತ್ತುಗಳು ಮಾಡ್ತಾ ಇದ್ರು. ನನಗೆ ಒಂದನ್ಸಿದ್ದು ಸುಧಾಕರ್ ಅವ್ರಿಗೆ ಲಾಭ ಇಲ್ದಿದ್ದೇನು ಮಾಡಲ್ಲ ಅಂತ.
ಲಾಭ ಇಲ್ದಿದ್ದು ಇದರಿಂದ ಏನೋ ಇರುತ್ತೆ, ಲಾಭ ಇಲ್ದಿದ್ದು ಏನೂ ಮಾಡೋದಿಲ್ಲ. ಇವತ್ತು ನೀವು ನಮ್ಮ ತಾಲೂಕಿನಲ್ಲಿ ಶಿಡ್ಲಘಟ್ಟ ತಾಲೂಕು ಮೊನ್ನೆನೂ ನಾನು ಹೇಳಿದೆ, 672 ಎಕರೆ ಇವತ್ತು ಜಿಲ್ಲಾಧಿಕಾರಿಗಳಿಂದ ಇವತ್ತು ಒಂದು ಪ್ರಪೋಸಲ್ ಕಳಿಸಿದ್ದೀರ ಸರ್ಕಾರಕ್ಕೆ, ಕ್ಯಾಬಿನೆಟಲ್ಲಿಟ್ಟು ಇದನ್ನ ಇಂಡಸ್ಟ್ರಿ ಮಾಡಬೇಕು ಅಂತ ಇಟ್ಟಿದ್ದೀರ. ಸಂತೋಷ, ನಿಮಗೆ ಕ್ಯಾಬಿನೆಟ್ಗೆ ಪವರ್ ಇದೆ, ನೀವು ಮಾಡಿ. ಆದರೆ ಇದರ ಹಿಂದೆ ಸ್ವಾರ್ಥ ಇದೆ ಅಂತ ಹೇಳಿದ್ನಲ್ಲ. ಈಗ ನೀವು ಇವು ಕಾವಲ್ಗಾನಹಳ್ಳಿಯಲ್ಲಿ ಇವತ್ತು ಬೆಟ್ಟದ ಆ ಸರ್ವೆ ನಂಬರ್ಗಳಿದೆಯಲ್ಲ, ಆ ಬೆಟ್ಟದ ಸರ್ವೆ ನಂಬರು ಈಗಾಗಲೇ ಹೈಕೋರ್ಟಲ್ಲಿ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ತೀರ್ಪಾಗಿದೆ, ಮುಜರಾಯಿಗೆ ತಗೊಳ್ಳಿ ಅಂತ. ನೀವು ಜಿಲ್ಲಾಧಿಕಾರಿಗಳು, ಆ ಜಿಲ್ಲಾಧಿಕಾರಿಗಳು ಈ ಸರ್ವೆ ನಂಬರ್ಗಳನ್ನ ಕೂಡ ಸೇರಿಸಿ ಇವತ್ತು ಪ್ರಪೋಸಲ್ ಕಳಿಸಿದ್ದಾರೆ. ನೀವು ಸರ್ಕಾರಕ್ಕೆ ಮಾಡ್ತಾ ಇರ್ತಕ್ಕಂಥ ವಂಚನೆ ಅಲ್ವಾ ಇದು? ಆದ್ರೆ ನಿಮ್ಮ ಸ್ವಾರ್ಥ ಅಲ್ವಾ ಇದು? ಇವತ್ತು ಯಾವುದು ಪ್ರಪೋಸಲ್ ಹೋಗಿದೆ, ಈ ಪ್ರಪೋಸಲ್ ಹೋಗಿರೋದ್ರಲ್ಲಿ ಈ ಸರ್ವೆ ನಂಬರ್ಗಳಿದೆ. ಈ ಬೆಟ್ಟದ ಯಾವುದೋ ಕೈಲಾಸ ಪರ್ವತ ಅಂತ ಏನೋ ಮಾಡ್ಕೊಂಡಿದಾರಲ್ಲ, ಈ ಸರ್ವೆ ನಂಬರ್ಗಳು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಜಿಲ್ಲಾಧಿಕಾರಿಗಳಿಗೆ ಮತಿ ಮಂಗಲ ಇಲ್ಲ, ಯಾವುದು ಏನು ಏನಾಗಿದೆ, ರಾಜ್ಯ ಉಚ್ಚ ನ್ಯಾಯಾಲಯ ಆರ್ಡರ್ ಮಾಡಿದೆ, ಆದೇಶ ಇದೆ, ಇದನ್ನ ವಾಪಸ್ ತಗೊಳ್ಳಿ, ಮುಜರಾಯಿ ಇಲಾಖೆಗೆ ವಾಪಸ್ ತಗೊಳ್ಳಿ ಅಂತ. ಮುಜರಾಯಿ ಇಲಾಖೆಯಲ್ಲಿ ಇವ್ರು ಏನೇನ್ ಮಾಡಿದ್ರು ಅಲ್ಲಿ ಹಾಗೆ ಮುಜರಾಯಿ ಇಲಾಖೆ ಯಾವುದೇ ತೀರ್ಮಾನಗಳು ತಗೊಂಡಿಲ್ಲ, ಅದನ್ನು ವಾಪಸ್ ತಗೊಳ್ಳುವಂತ ಪ್ರಕ್ರಿಯೆಗಳು ನಡೆದಿಲ್ಲ ಅಲ್ಲಿ. ಆದ್ರೆ ಸುಧಾಕರ್ ಅವರು ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿಯ ಹೆಸರು ಹೇಳ್ಕೊಂಡು ಇವೆಲ್ಲ ಸ್ವಾರ್ಥ ಹಿಂದೆ ಹಿಂದೆ ಸ್ವಾರ್ಥ ಇರುತ್ತೆ. ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳ್ತಾ ಇರ್ತಕ್ಕಂಥದ್ದು, ಇನ್ನೂ ಅನೇಕ ಇದಾವೆ, ಹೇಳ್ತೀನಿ, ಮುಂದೆ ಹೇಳ್ತೀನಿ. ಲೋಕಸಭಾ ಚುನಾವಣೆಯಲ್ಲಿ 1 ಲಕ್ಷ ರಾಹುಲ್ ಗಾಂಧಿ ಅವರು ಹೇಳ್ಬಿಟ್ಟಿದ್ದಾರೆ, ಟಕಾಟಕ್ 1 ಲಕ್ಷ, ಟಕಾಟಕ್ 1 ಲಕ್ಷ ಬಂದ್ಬಿಡುತ್ತೆ ಅಂತ ಹೇಳಿಲ್ವಾ? ಆ 9 ಪಂಚಾಯತ್ಗಳಿಗೆ ನೀವು ಕ್ಯಾಂಪೇನೇ ಮಾಡಿಲ್ವಾ? ನೀವು ಓಟ್ ಕೇಳಕ್ಕೆ ಹೋಗಿಲ್ವಾ? ಯಾಕೆ ಇದೆಲ್ಲ ಅಂದ್ರೆ ನೀವು ನಾನು ಗೆದ್ದೋಗಿದ್ದೀನಿ, ನನಗೆ ಇಷ್ಟ ಬಂದಂಗೆಲ್ಲ ಮಾಡ್ತೀನಿ, ಇದನ್ನೇ ಹೇಳೋದು ಹಿಟ್ಲರ್ ರಾಜಕಾರಣ ಬೇಡ ಅಂತ. ಒಂದು ಸಮಾಜದಲ್ಲಿ ಗೌರವವಾಗಿ ನಡ್ಕೊಳ್ಳುವಂಥದ್ದನ್ನು ಮಾಡಿ. ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ, ನೀವು ಇನ್ನೂ 3.75 ವರ್ಷ ನೀವು ಶಾಸಕರಾಗಿ ಮಂತ್ರಿಗಳಾಗಿ ಎಷ್ಟು ದಿವಸ ಇರ್ತೀರೋ ನಮ್ಗೆ ಗೊತ್ತಿಲ್ಲ, ಆದರೆ ಶಾಸಕರಾಗಂತೂ ನೀವು ಇರ್ತೀರಾ, ಇನ್ನೂ 3.75 ವರ್ಷ ಇರ್ತೀರಾ. ಆದರೆ ಗೌರವವಾಗಿ ನಡ್ಕೊಬೇಕಲ್ಲ, ಸಮಾಜ ಮಾಡ್ತಾ ಇರ್ತಕ್ಕಂಥ ಸರಿ ಅನ್ಸ್ಬೇಕು. ಈಗ ನೀವು ನನಗೆ ಯಾವತ್ತೂ ಹೇಳ್ತಾ ಇದ್ರಿ SSLC ಓದಿರೋದು, SSLC ಓದಿರೋ ಕೈಲಿ ಹಿಂಗೆಲ್ಲ ಹೇಳ್ಸ್ಕೊಬೇಕಾ? SSLC ಓದಿರೋನಪ್ಪ ನಾನು ನಿಜ SSLC ಓದಿರೋದು. ನಾನು ನನ್ನ ನಾಮಿನೇಷನ್ ಸಲ್ಲುವಂಥ ಸಂದರ್ಭದಲ್ಲಿ SSLC ಅಂತಲೇ ಸರ್ಟಿಫಿಕೇಟ್ ಕೊಟ್ಟಿರೋದು. SSLC ಓದಿರೋನ್ ಕೈಯಲ್ಲಿ ಇಷ್ಟೆಲ್ಲ ಹೇಳ್ಸ್ಕೊಬೇಕಾ ನೀವು? ನಮಗೆ ನಾಚಿಕೆ ಆಗುತ್ತೆ, ನಮಗೆ ನಾಚಿಕೆ ಆಗುತ್ತೆ. ನಾನು SSLC ಓದಿರೋನ್ ಇಷ್ಟೆಲ್ಲ ಹೇಳ್ಬೇಕಾ ಇವ್ರಿಗೆ ಅಂತ. ಡಬಲ್ ಡಿಗ್ರಿ ಮಾಡಿರೋರು ನೀವು, ಡಾಕ್ಟ್ರು.
ದಯಮಾಡಿ ಈಗಲಾದರೂ ಅರ್ಥ ಮಾಡ್ಕೊಳ್ಳಿ, ಈಗಲಾದರೂ ಅರ್ಥ ಮಾಡ್ಕೊಳ್ಳಿ, ಇದನ್ನ ಸರಿಪಡಿಸಿ.
ಅಪ್ರೂವಲ್ ತಗೊಂಡಿರೋ ಲೇಔಟ್ಗಳು ಮಾಡಿಸ್ಬೇಕು. ಇದನ್ನ ಉನ್ನತ ಸಚಿವರು ಯಾಕೋ ಎಲ್ಲ ಕಡೆ ಕಡೆಗಣಿಸ್ತಾ ಇದ್ದಾರೆ. ಚಿಂತನೆ ಕಡೆಗಣಿಸ್ಕೊಡು ಅವರು ಅವರಲ್ಲಿ ಫಸ್ಟ್ ಅವರು ಈ ತಾಲೂಕು ಚೆನ್ನಾಗಿ ನೋಡ್ಕೊಬೇಕಾಗಿರೋದು ಅವ್ರಿಗೆ ಸೇರ್ತಕ್ಕಂಥ ಅದು ಯಾವುದೋ ನಾನು ಹಾಗೆ ಸಾಧಿಸ್ಕೊಂಡ್ ಬರ್ತಾ ಇದ್ರೆ ಅದು ಒಳ್ಳೇದು, ಅದ್ರ ಮೇಲೆ ಹೇಳೋಕ್ಕಾಗಲ್ಲ. ಆದ್ರಿಂದ ಈ ಮುಂದೆನ ದೇವೃದ್ಧಿ ಕೊಟ್ಟು ಚಿಂತಾಮಣಿ ತಾಲೂಕಿನ ನೀವಿನ್ನ ಈ 3.75 ವರ್ಷನೂ ಚೆನ್ನಾಗಿ ನೋಡ್ಕೊಳ್ಳಿ. ಮುಂದೆ ಜನನೂ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ. ದಯವಿಟ್ಟು ತೊಂದರೆ ಕೊಡೋಕೆ ಹೋಗಿ ಯಾರಿಗೆ ಆಗಲಿ ಅಂತ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.